ಕೊಟ್ಟಿದ್ದಾರೆ.
ಇಲ್ಲಿ ನಿಮ್ಮದು ನಗರಸಭೆ ಎಲ್ಲರಿಗೂ ಒಂದೇ ಆಗ್ತಿತ್ತಾನಪ್ಪ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಎಲ್ಲರಿಗೂ ಒಂದೇ, ನಿನಗೂ ಒಂದೇ ಆಕ್ಟು, ನನಗೂ ಒಂದೇ ತಾನೆ. ನೀನು ಮರ್ಡರ್ ಮಾಡಿದ್ರೆ ನಿನಗೂ ಒಂದೇ, ಇನ್ನೊಬ್ರು ಮರ್ಡರ್ ಮಾಡಿದ್ರು ಅವ್ರಿಗೂ ಒಂದೇ ಅಲ್ವಾ? ನೀನು ಸ್ಪೆಷಲ್ ಏನು ನಿನಗೆ? ಬೇರೆ ಇದರಲ್ಲಿ ಇಲ್ಲ ಅಂತಾನೆ ಕೊಟ್ಟಿದಾರಲ್ಲ ಅದೇ.
ಶಿರಗೊಪ್ಪ.
ಹಾಂ,
ಅದ್ರಲ್ಲಿ ಯಾವುದಕ್ಕೂ ಕೈ ಬಿಡಲಿ ಅನ್ನೋ ಕಂಡು ಕೊಟ್ಟಿದ್ದಾರೆ.
ಆಕ್ಟ್ ಒಂದೇ ತಾನೇ, ಈಗ ಆಕ್ಟ್ ಒಂದೇ ತಾನೇ. ನನ್ನ ಇತಿಹಾಸದಲ್ಲಿ ನಾನು 5 ಸರಿ ಮಂತ್ರಿನೇ, ಒಂದ್ ಸರಿ ನಾಮಿನೇಟ್ ಇದ್ರೆ ನಾವೇ ಮಾಡ್ಬಿಡೋರಲ್ಲ ಅವಾಗ. ದೇಶದಲ್ಲಿ ಎಲ್ಲೂ ಇಲ್ದಿದ್ದು ನೀನು ಸ್ಪೆಷಲ್ ಆಗ ಕರ್ನಾಟಕ ಆಕ್ಟಲ್ಲಿ ತಾನೇ ಇದ್ದಿದ್ರೆ ಬಿಡೋರ ಇಷ್ಟು ಜನ. ನೀನ್ ಎಲ್ಲಿ ಓದಿದ್, ಎಷ್ಟು ನಿಂದು ಎಜುಕೇಶನ್?
BA.
BA. ನೀನು MA ಓದಿರೋರು, MSc ಓದಿರೋರೆಲ್ಲ ತಹಸೀಲ್ದಾರ್ಗಳಾಗವ್ರೆ, ಆಗವ್ರ ಇಲ್ಲ? ಮತ್ತೆ ಅವ್ರಿಗಿಲ್ದಿದ್ದ ಬುದ್ಧಿ ನಿನ್ಗೆಲ್ಲಿಂದ ಬರ್ತದೆ? ಬುದ್ಧಿ ಮಾಡೋದು ನೀನು ಅನುಭವಿಸ್ತೀಯ ಅಷ್ಟೇ. ನೀನೇನೋ ಇವಾಗ ಯಾವನ ಹೇಳ್ದ ಅಂತ ಮಾಡ್ಬಿಟ್ರೆ ನಾಳೆ ನಿನ್ ಜೀವನ ಹಾಳಾಗೋಗ್ತದೆ, ಹೇಳಿದ್ದೀನಿ. ನಿನ್ನ ಲೈಫ್ ಎಷ್ಟು ಇನ್ನ ಎಷ್ಟು ವರ್ಷ ಸರ್ವಿಸ್ ಐತೆ?
2 ವರ್ಷ.
ಹಾಂ, ಅದಕ್ಕೆ ನೀನು ಅದೇ ಚಾಳಿ ಪಡಗಿದೆ, ಹೆಂಗೋ 2 ವರ್ಷ ಐತೆ ಅಂತ ಹೇಳ್ಬಿಟ್ಟು ಎಲ್ಲೋದ್ರೂ ಬಿಡಲ್ಲ ನಿನ್ಗೆ, ಹೇಳಿದ್ದೀನಿ. ಆಮೇಲೆ ಪೆನ್ಷನ್ನು ಬರಲ್ಲ ನಿನಗೆ, ಪೆನ್ಷನ್ನು ಬರಲ್ಲ, ಲೈಫ್ ಲಾಂಗ್ ಏನು ಬರಲ್ಲ. ಕಾನೂನು ಏನೈತೋ ಹಂಗೆ ಮಾಡಷ್ಟೇ. ಎಂಡಾರ್ಸ್ಮೆಂಟ್ ಕೊಟ್ಟಿದ್ಯಾ ಅವ್ರಿಗೆ? ಯಾವ ಆಕ್ಟು ಇದ್ರ ಪ್ರಕಾರ ಅಂತ ಇಡೀ ಇಡೀ ನೋಡಿ ಇಲ್ಲಿ ಎಲ್ಲ ಅವ್ರು ತಂದವರಲ್ಲ, ಇದು ಆಕ್ಟೇ ತಾನೆ. ಹಾಂ, ಬೆಂಗಳೂರು ಕಾರ್ಪೊರೇಷನ್ ಇಲ್ಲ, ಯಾವ ಪುರಸಭೆಯಲ್ಲೂ ಇಲ್ಲ, ಯಾವ ನಗರಸಭೆಯಲ್ಲೂ ಇಲ್ಲ. ಇನ್ನೊಂದು ಮಡಿಕೇರಿಗೆ ಮಾತ್ರ ಸ್ಪೆಷಲ್ ಆಗ್ತೈತಾ? ಸುಮ್ಮನೆ ನಿನ್ನ ಜೀವನ ಹಾಳು ಮಾಡ್ಕೊಂಬೇಡ, ಹೇಳಿದ್ದೀನಿ. ಸುಮ್ಮನೆ ಆಮೇಲೆ ಆಯ್ತು ಅಂದ್ರೆ ಮತ್ತೆ ಸಮಸ್ಯೆ ಅನುಭವಿಸ್ತೀಯ, ಹೇಳಿದ್ದೀನಿ ಅಷ್ಟೇ.
ಕೊಟ್ಟಿದ್ದಾರೆ.
ಇಲ್ಲಿ ನಿಮ್ಮದು ನಗರಸಭೆ ಎಲ್ಲರಿಗೂ ಒಂದೇ ಆಗ್ತಿತ್ತಾನಪ್ಪ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಎಲ್ಲರಿಗೂ ಒಂದೇ, ನಿನಗೂ ಒಂದೇ ಆಕ್ಟು, ನನಗೂ ಒಂದೇ ತಾನೆ. ನೀನು ಮರ್ಡರ್ ಮಾಡಿದ್ರೆ ನಿನಗೂ ಒಂದೇ, ಇನ್ನೊಬ್ರು ಮರ್ಡರ್ ಮಾಡಿದ್ರು ಅವ್ರಿಗೂ ಒಂದೇ ಅಲ್ವಾ? ನೀನು ಸ್ಪೆಷಲ್ ಏನು ನಿನಗೆ? ಬೇರೆ ಇದರಲ್ಲಿ ಇಲ್ಲ ಅಂತಾನೆ ಕೊಟ್ಟಿದಾರಲ್ಲ ಅದೇ.
ಶಿರಗೊಪ್ಪ.
ಹಾಂ,
ಅದ್ರಲ್ಲಿ ಯಾವುದಕ್ಕೂ ಕೈ ಬಿಡಲಿ ಅನ್ನೋ ಕಂಡು ಕೊಟ್ಟಿದ್ದಾರೆ.
ಆಕ್ಟ್ ಒಂದೇ ತಾನೇ, ಈಗ ಆಕ್ಟ್ ಒಂದೇ ತಾನೇ. ನನ್ನ ಇತಿಹಾಸದಲ್ಲಿ ನಾನು 5 ಸರಿ ಮಂತ್ರಿನೇ, ಒಂದ್ ಸರಿ ನಾಮಿನೇಟ್ ಇದ್ರೆ ನಾವೇ ಮಾಡ್ಬಿಡೋರಲ್ಲ ಅವಾಗ. ದೇಶದಲ್ಲಿ ಎಲ್ಲೂ ಇಲ್ದಿದ್ದು ನೀನು ಸ್ಪೆಷಲ್ ಆಗ ಕರ್ನಾಟಕ ಆಕ್ಟಲ್ಲಿ ತಾನೇ ಇದ್ದಿದ್ರೆ ಬಿಡೋರ ಇಷ್ಟು ಜನ. ನೀನ್ ಎಲ್ಲಿ ಓದಿದ್, ಎಷ್ಟು ನಿಂದು ಎಜುಕೇಶನ್?
BA.
BA. ನೀನು MA ಓದಿರೋರು, MSc ಓದಿರೋರೆಲ್ಲ ತಹಸೀಲ್ದಾರ್ಗಳಾಗವ್ರೆ, ಆಗವ್ರ ಇಲ್ಲ? ಮತ್ತೆ ಅವ್ರಿಗಿಲ್ದಿದ್ದ ಬುದ್ಧಿ ನಿನ್ಗೆಲ್ಲಿಂದ ಬರ್ತದೆ? ಬುದ್ಧಿ ಮಾಡೋದು ನೀನು ಅನುಭವಿಸ್ತೀಯ ಅಷ್ಟೇ. ನೀನೇನೋ ಇವಾಗ ಯಾವನ ಹೇಳ್ದ ಅಂತ ಮಾಡ್ಬಿಟ್ರೆ.